ಬೆಳಗಾವಿ ಈ ಆಗಸ್ಟ್ನಲ್ಲಿ ಮರಾಠಿ ಅಸ್ತಿತ್ವದ ರಕ್ಷಣೆಗೆ ಮಹಾರಾಷ್ಟ್ರ ಏಕೀಕರಣ ಸಮಿತಿ MES ಆಯೋಜಿಸಿರುವ ಮಹಾಮೋರ್ಚಾಗೆ ಸಾಕ್ಷಿಯಾಗಲಿದೆ. ಸೀಮಾ ಪ್ರದೇಶದಲ್ಲಿನ ಮರಾಠಿ ಭಾಷಿಕರ ಮೇಲೆ ನಡೆಯುತ್ತಿರುವ ನಿರಂತರ ಅನ್ಯಾಯದ ಹಿನ್ನೆಲೆಯಲ್ಲಿ ಕೇಂದ್ರ ಮಹಾರಾಷ್ಟ್ರ ಏಕೀಕರಣ ಸಮಿತಿಯು ಈಗ ಹೋರಾಟದ ಮನೋಭಾವವನ್ನು ತಾಳಲು ನಿರ್ಧರಿಸಿದೆ. ಸೋಮವಾರ ನಡೆದ ಮಹತ್ವದ ಸಮಿತಿಯ ಸಭೆಯಲ್ಲಿ ಸೀಮಾ ಪ್ರದೇಶದ ಮರಾಠಿ ಭಾಷಿಕರ ಭಾಷಾ ಹಕ್ಕುಗಳ ಮೇಲೆ ನಡೆಯುತ್ತಿರುವ ಅನ್ಯಾಯವನ್ನ ತೀವ್ರವಾಗಿ ಖಂಡಿಸಲಾಯಿತು. ಕರ್ನಾಟಕ ಆಡಳಿತವು ಕನ್ನಡವನ್ನ ಹೇರಿಕೆಗೆ ಪ್ರತಿಕ್ರಿಯೆಯಾಗಿ ಸಮಿತಿಯು ಆಗಸ್ಟ್ನಲ್ಲಿ ಬೆಳಗಾವಿಯಲ್ಲಿ ಚಲೋ ಜಿಲ್ಲಾಧಿಕಾರಿ ಕಚೇರಿ ಘೋಷಣೆಯೊಂದಿಗೆ ಭವ್ಯ ಮಹಾಮೋರ್ಚಾವನ್ನ ಆಯೋಜಿಸುವುದಾಗಿ ಘೋಷಿಸಿದೆ. ಮರಾಠಿ ಭಾಷೆಯ ಒತ್ತಡವನ್ನ ಸ್ಥಗಿತಗೊಳಿಸಲು ಜಿಲ್ಲಾಧಿಕಾರಿಗೆ ಮುಂದಿನ ಎರಡು ದಿನಗಳೊಳಗೆ ಮನವಿಯನ್ನ ಸಲ್ಲಿಸಲಾಗುತ್ತದೆ. ಅದೇ ರೀತಿ ಕೊಲ್ಹಾಪುರದಲ್ಲಿ ಸೀಮಾ ಪ್ರಜ್ಞೆ ತಜ್ಞರನ್ನ ಸನ್ಮಾನಿಸಿ ಅವರ ಮೂಲಕ ಈ ವಿಷಯದಲ್ಲಿ ಧ್ವನಿ ಎತ್ತುವ ಪ್ರಯತ್ನವೂ ನಡೆಯಲಿದೆ. ಅದೇ ಸಂದರ್ಭದಲ್ಲಿ ಬೆಳಗಾವಿಯ ಮರಾಠಿ ವಕೀಲರ ಸಂಘಟನೆಯು ನ್ಯಾಯಾಲಯದಲ್ಲಿ ತೀವ್ರವಾಗಿ ಹೋರಾಟ ನಡೆಸಿ ಮರಾಠಿ ಭಾಷಿಕರ ಮೇಲೆ ನಡೆಯುತ್ತಿರುವ ಹೇರಿಕೆಯನ್ನ ನಿಲ್ಲಿಸಲು ಕ್ರಮ ಕೈಗೊಳ್ಳಲಿದೆ.
मोर्चा आपण काढूया आणि कर्नाटक सरकारला परत एकदा, म्हणजे जवळजवळ तो त्र्याहत्तर साली मोर्चा काढला होता आणि आत्ता काढायची पाळी येईल. आणि त्यानंतर म्हणजे शहाऐंशीचं मोठं आंदोलन, सर्वात मोठं आंदोलन हे शहाऐंशीचं झालं. तर अशा स्वरूपाचं आंदोलन आम्ही उभा केल्याशिवाय या कर्नाटक सरकारला जरा काहीतरी झळी लागणार नाही. आणि कर्नाटक सरकार केंद्राला पत्र लिहितंय, भाषिक अल्पसंख्याक आयोगानं पत्र लिहितंय की त्या केरळ आणि या लोकांच्या म्हणजे कानडी लोकांच्यावर अत्याचार होतोय म्हणून, आणि महाराष्ट्र सरकारला लिहितंय. आणि आमचं महाराष्ट्र सरकार एक पत्र त्या कर्नाटक सरकारला लिहित नाही. त्याच्यात चार पत्र आहेत, मुद्दाम मी आणले. त्यांनी लिहिलं महाराष्ट्र सरकारला की जत, अक्कलकोट, सोलापूर या भागातल्या लोकांच्या शाळा आणि हे आणि त्यांना एकशे पंच्याहत्तर कोटीची मदत करा म्हणून. आणि महाराष्ट्र सरकार निर्लय सरकार गप असं आहे की एक पत्र लिहित नाही कर्नाटक सरकारला. हे आमचं दुर्दैव आहे.
ಉನ್ನತ ನ್ಯಾಯಾಲಯದಲ್ಲಿನ ಸೀಮಾ ಪ್ರಶ್ನೆಗೆ ಸಂಬಂಧಿಸಿದಂತೆ ಪ್ರಕರಣಕ್ಕೆ ವೇಗ ಬರಬೇಕೆಂದು ರಾಜ್ಯ ಸರ್ಕಾರವು ಹೆಚ್ಚಿನ ಒತ್ತಡ ಹೇರಲು ಮತ್ತು ಸಕ್ರಿಯವಾಗಿ ಪಾಲ್ಗೊಳ್ಳಲು ಮಹಾರಾಷ್ಟ್ರ ಮುಖ್ಯಮಂತ್ರಿ ಜೊತೆ ಶೀಘ್ರದಲ್ಲೇ ಸಭೆ ಕೂಡಿ ಈ ವಿಷಯವನ್ನ ಮಂಡಿಸಲಾಗುವುದು. ಈ ನಿರ್ಣಯಗಳನ್ನು MES ಮುಖಂಡರಾದ ಮಾಜಿ ಶಾಸಕ ಮನೋಹರ್ ಕಿನೇಕರ್ ಮತ್ತು ಮಾಳೋಜಿ ಅಷ್ಟೇಕರ್ ಅವರು ಮರಾಠಿ ಭಾಷಿಕರ ಭಾವನೆಗಳನ್ನು ಪ್ರತಿಬಿಂಬಿಸುತ್ತಾ ಮಂಡಿಸಿದರು. ಸಭೆಯಲ್ಲಿ ರಂಜಿತ್ ಚವ್ಹಾಣ್, ಪಾಟೀಲ್, ಆರ್ ಎಂ ಚೌಗ್ಲೆ ಮತ್ತು ಇತರರು ಉಪಸ್ಥಿತರಿದ್ದರು. Vinod Kolkar, K M M Kannada news, Belagavi.